ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಬೆಳಗಿನ ಶುಭೋದಯ. ನಾನು ಬೆಳ್ಳಂ ಬೆಳಗ್ಗೆನೆ ವಾಕ್ ಮಾಡ್ತಾ ಇದ್ದೀನಿ. ಜಯನಗರದ ಪಶ್ಚಿಮದ ಕಡೆ ಬಂದಿದ್ದೀನಿ, ತುಮಕೂರಿನ. ವೀಕ್ಷಕರೇ, ಬೆಳಗಿನ ಮಾತುಕತೆ. ಈಗಾಗಲೇ ಸೂರ್ಯ ತನ್ನ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾನೆ. 8 ಗಂಟೆ ಅಂತ ಕಾಣುತ್ತೆ. ಕಾಲ ಯಾವುದಕ್ಕೂ ನಿಲ್ಲೋದಿಲ್ಲ, ಅದು ತನ್ನ ಪಾಡಿನ ಕೆಲಸವನ್ನು ಮಾಡ್ತಾನೆ ಇರುತ್ತೆ. ನಾವು ಕಾಲದ ಜೊತೆ ನಾವು ಸಾಗಬೇಕು. ಈ ಕಾಲಘಟ್ಟದ ಜೊತೆ ನಾವು ನಮ್ಮ ಬದುಕಿನ ಏಳು ಬೀಳುಗಳನ್ನು, ಬದುಕಿನ ನವೀನ ಕ್ಷಣಗಳನ್ನು ನಾವು ಕಳೀತಾ ಬದುಕಿಗೆ ಒಂದು ಹೊಸ ಅರ್ಥವನ್ನು ನೀಡಬೇಕು ನಾವು. ಏಕೆಂದರೆ ಈ ಬದುಕು ಅನೇಕ ಸವಾಲುಗಳ ಸಂತೆ. ಈ ಬದುಕು ಅನೇಕ ಮೋಹಕ ರಂಜಕಗಳ ಕಥೆ. ಇವೆಲ್ಲವೂ ಬದುಕಿನಲ್ಲಿದೆ. ಇವೆಲ್ಲವನ್ನು ನೋಡುತ್ತಲೇ ನಾವು ಮುಂದೆ ಸಾಗಬೇಕು. ಇಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಭಿನ್ನವಾದ ಬದುಕಿದೆ. ಒಬ್ಬೊಬ್ಬರು ಒಂದೊಂದು ಭಿನ್ನವಾದ ಆಲೋಚನೆ ಮತ್ತು ಗ್ರಹಿಕೆಗಳಲ್ಲಿ ಸಾಗ್ತಾ ಹೋಗ್ತಾರೆ. ಹಾಗಾಗಿ ಭಿನ್ನ ಭಿನ್ನವಾದ ವಿಚಾರಗಳು, ಭಿನ್ನ ಭಿನ್ನವಾದ ಪರಿಸ್ಥಿತಿಗಳು, ಭಿನ್ನ ಭಿನ್ನವಾದ ಪರಿಸರದ ಜೊತೆ ಮನುಷ್ಯ ಬದುಕ್ತಾ ಇರ್ತಾನೆ. ಈ ಭಿನ್ನತೆಯಲ್ಲೇ ನಾವು ನಮ್ಮ ಜೀವನದ ಒಂದು ಅರ್ಥಪೂರ್ಣತೆಯನ್ನು ನಾವು ಕಂಡುಕೊಳ್ಳೋಕೆ ಪ್ರಯತ್ನ ಪಡ್ತಾ ಇರ್ತೇವೆ. ಹಾಗಾಗಿ ನಮ್ಮ ಬದುಕಿನಲ್ಲಿ ಸಿಗುವಂತಹ ಎಲ್ಲ ಅವಕಾಶಗಳನ್ನು, ಎಲ್ಲ ಪರಿಸ್ಥಿತಿಗಳನ್ನು ನಾವು ನಿಭಾಯಿಸ್ತಾ, ಆ ಪರಿಸ್ಥಿತಿಗೆ ಮುಖಾಮುಖಿಯಾಗುತ್ತಾ, ವರ್ತಮಾನಕ್ಕೆ ಮುಖಾಮುಖಿಯಾಗುತ್ತಾ ನಾವು ಒಂದು ಹೊಸ ಸಂವೇದನೆಯನ್ನು ಕಟ್ಕೋಬೇಕು. ಹೊಸ ಸಂವೇದನೆಯನ್ನು ಕಟ್ಕೊಂಡಾಗ ನಮಗೆ ಒಂದು ಹೊಸ ವಿಚಾರ ಸಿಗುತ್ತೆ. ಹಾಗಾಗಿ ನಾವು ಬದುಕನ್ನು ತುಂಬ ಗಂಭೀರವಾಗಿ ತಗೋಬೇಕು. ಯಾಕಂದರೆ ಈ ಬದುಕಿನ ಒಂದೊಂದು ಕ್ಷಣವೂ ನಮಗೆ ಒಂದೊಂದು ಅಮೂಲ್ಯವಾಗಿರುತ್ತೆ. ಹಾಗಾಗಿ ನಾವು ಬದುಕನ್ನು ನಾವು ಬೇಕಾಬಿಟ್ಟಿಯಾಗಿ ನಾವು ಕಾಲ ಕಳೆಯೋದನ್ನು ನಿಲ್ಲಿಸಿ, ಬದುಕಿನಲ್ಲಿ ಸಿಗುವಂತಹ ಎಲ್ಲ ಸಂತೋಷಗಳನ್ನು, ಎಲ್ಲ ವೈಫಲ್ಯಗಳನ್ನು, ಎಲ್ಲ ಸಂತಸಗಳನ್ನು ನಾವು ಮುಕ್ತವಾಗಿ ಸ್ವೀಕರಿಸುತ್ತಾ ಸಾಗಬೇಕು. ಏನಂತೀರ ಸ್ನೇಹಿತರೆ? ಇಷ್ಟು ಸಾಕು ಅಂತ ಕಾಣುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ.